Hello everyone, welcome back to Preethi's Prapancha. Tuesday ಈವ್ನಿಂಗಿಂದ vlog start ಮಾಡ್ತಾ ಇದ್ದೀನಿ.
Everyone, welcome back to Preethi's Prapancha.
ಈಗ ಹಾಕೊಡಿ ಈಗ.
ಇವಾಗ ಸ್ಕೂಲಿಂದ ಬಂದ್ವಿ. ನಮ್ಮ ಕರ್ಣವರು ಯೂನಿಫಾರ್ಮ್ ಚೇಂಜ್ ಮಾಡಿಕೊಂಡು ಅವ್ರ ಅಪ್ಪನ ಹತ್ರ ಯೂಟ್ಯೂಬ್ ಹಾಕೊಡಿ ಅಂತ ಹಾಕ್ಸ್ಕೊಂತ ಇದ್ದಾನೆ.
ಈಗ ಹಾಕಡಿಗಿಲ್ಲ, ಈಗ ಆಮೇಲಿಂದ ಹಾಕ್ಕೊಡ್ತೀನಿ. ಈಗ ಆಟ ಆಡು ಸ್ವಲ್ಪ ಹೊತ್ತು, ಸ್ವಲ್ಪ
ಸ್ಕೂಲಿಂದ ಬಂದಕ್ಷಣ ಫೋನ್ ಬೇಕಾ? ಆಟ ಆಡೋಂಗಿಲ್ವಾ?
ಸ್ವಲ್ಪ ಹೊತ್ತು ಆಟ, ಸ್ವಲ್ಪ ಹೊತ್ತು ಆಟ ಆಡು, ಆಮೇಲೆ
ನೋಡಿ ತೋರಿಸ್ತೀನಿ ಇವಾಗ ಹೇಗೆ ಆಡ್ತಿದ್ದಾನೆ ಕರ್ಣ ನನ್ನ ಮಗ ಅಂತ.
ಬಿದ್ದೈತಿದೆ ಈಗ ನೀನು
ಎಷ್ಟು ಸರ್ಕಸ್ ಮಾಡ್ತಾನೆ ಚೇರ್ ಮೇಲೆ ಹಾಗೇನ ಕುತ್ಕೊಳ್ಳೋದು. ಪುಣ್ಯಕೋಟಿ ಸ್ಕಿಟ್ ದುಡ ಮಾಡಿಸಿ ಅವನ ಹತ್ರ ಹೇಗೆ ಮಾಡ್ತಾನಂತ.
ಮಾಡು.
ಸ್ವಲ್ಪ ದಿನ ಅವ್ರ ಅಪ್ಪ ಪ್ರಾಕ್ಟೀಸ್ ಕೊಟ್ರು ಅವಾಗ ಮಾಡ್ತಿದ್ದೆ. ಇವಾಗ ಅವ್ರ ಅಪ್ಪ ಕೊಡ್ತಾ ಇಲ್ಲ, ಪ್ರಾಕ್ಟೀಸ್ ಕೊಡ್ತಾ ಇಲ್ಲ. ಇವಾಗ ಮಾಡೋದು ಬಿಟ್ಬಿಡೋಣ. ನೋಡಿ ಮಣಿಕಂಠವ್ರಿಗೆ ಗಾಯ ಆಗ್ಬಿಟ್ಟಿದೆ.
ನನ್ನ ತಂಗಿ ಹಾಗೆ ಫ್ರೆಂಡ್ಸ್ಗಳ ಮನೆಗೆ ಬಂದಿದ್ದರು. ಇವತ್ತು ಅವಳಿಗೆ ಜಾನಪದ ದಿನ ಇತ್ತು. ಹಾಗಾಗಿ ಬೆಳಿಗ್ಗೆ ನಾನೇ ಕಚ್ಚೆ ಹಾಕಿ ಕಳಿಸಿದ್ದೆ. ಹಾಗಾಗಿ ಫಂಕ್ಷನ್ ಮುಗಿಸ್ಕೊಂಡು ಡೈರೆಕ್ಟ್ ನಮ್ಮ ಮನೆಗೆ ಬರ್ತೀವಿ ಅಂತ ಕಾಲ್ ಮಾಡಿದರು. ಅವ್ರು ಬರೋ ಟೈಮಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಬಟ್ ವಿಡಿಯೋ ಮಾಡೋ ಟೈಮಲ್ಲಿ ಅವ್ರು ಮಾತಾಡಿರೋ ಮಾತು ಜೊತೆಗೆ ಬೇರೆ ಯಾವುದೋ ಸಾಂಗ್ ಕೂಡ ಬ್ಯಾಕ್ಗ್ರೌಂಡಲ್ಲಿ ಪ್ಲೇ ಆಗಿದೆ. ಹಾಗಾಗಿ ಅವ್ರ ವಾಯ್ಸ್ನ ಮ್ಯೂಟ್ ಮಾಡಿ ಹಾಕಿದ್ದೀನಿ.
ಬಾ ಹುಡುಗಿರು ಐತವ್ರು ಬೇಗ ಬಾಯ್.
ಬಾಯ್ ಟಾಟಾ.
ಇಸ್ಕಂಡು ಅಮ್ಮಂದು.
ನನ್ನ ಏನದು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ನಾನು ಹೋಯ್ತಿದ್ದೀನಿ, ಬಾಯ್ ಬಾಯ್ ಕಣ್ಣ, ಬಾಯ್ ಬೇಬಿ, ನಾನು ಹೋಯ್ತಿದ್ದೀನಿ.
ಬಾಯ್.
ಕರ್ಣ ನಿಮ್ಮ ಚಿಕ್ಕಿ ಹೋಯ್ತಾಳೆ
ಏ ನಾನು ಹೋಯ್ತಿದ್ದೀನಿ.
ಭತ್ತ ತಗೋಗಿ.
ನನ್ ತಗೋಗ, ಎಲ್ಲಿ ಇರ್ಲಿ, ಏನ್ ಮಾಡ್ತೀಯ? ಬೇಡ, ಇರುವ ನಿಮಿಷ ಮಾಡ್ತೀನಿ.
ಟಾಟಾ, ಸಿ you.
ಅಯ್ಯಲ್ವಾ?
ಮಾಡ್ಬಿಟ್ಟು ಕರ್ಣ
ಅತ್ತೆ, ನಿನ್ ಮಗಳನ್ನ ಮದ್ವೆ ಮಾಡ್ಕೊತೀನಿ, ಇಲ್ಲೇ ಇಸ್ಕೊತೀನಿ.
ಅಯ್ಯೋ, ಮೂರ್ ಮೂರ್ ಜನ ಅದನ್ನಂತೆ, ನಾಲ್ಕು ನಾಲ್ಕು ಜನ ಮದ್ವೆ ಆಯ್ತಾನಂತೆ. ಹಂಗಾರೆ ನಾನು ನಿನ್ನ ಮದ್ವೆ ಆಗಲ್ಲ ಅಕ್ಕಳು. ನೀನ್ ನಾಲ್ಕು ನಾಲ್ಕು ಜನ ಮದ್ವೆ ಐತಿಯ ಅಂತೆ.
ನನ್ನ ಮದ್ವೆ ಐತಿ ಆಯ್ತು ಕರ್ಣ.
ಕರ್ಣ ಏಳು ಮದುವೆ ಐತೆ, ಈ ಅಕ್ಕನ ಮದುವೆ ಐತಿಯಾ?
ಇಲ್ಲಿ ಏ ಎತ್ತು ಕತ್ತೆ ಇಲ್ಲಿ.
ನೋಡು, ಮೂರು ಆಪ್ಷನ್ ಐತೆ ನೋಡು.
ಇವಳೈತಿಯ ಇವಳೈತಿಯ ನಾನಾಯ್ತು ನನ್ನ ಐತಿಯ.
ಅವಳು ಬಿಟ್ರೆ ನಮ್ಮಿಬ್ರಲ್ಲಿ ಯಾರು?
ನನ್ ಬಿಟ್ರೆ ಇವ್ರಿಬ್ರಲ್ಲಿ ಯಾರೈತಿಯ?
ಅವಳು ಆಯ್ತು, ಫಸ್ಟ್ ಎಂಟಿ ಫಿಕ್ಸು.
ಇವಳ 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 ಇವಳ
ಕರ್ಣ ಕರ್ಣ ಇಬ್ರು ಹೆಂಡ್ತೀರಲ್ವ ನಿನಗೆ? ಎರಡು ಸುಡಿ ಅಲ್ವಾ ಇರೋದು?
ಹೇಳು ಬೇಗ, ಇಬ್ರು ಐತೀನಿ.
ಒಬ್ಳು ಹೆಂಡ್ತಿ ಫಿಕ್ಸು, ಇನ್ನೊಬ್ಳು ಬೇಗ ಸೆಲೆಕ್ಟ್ ಮಾಡ್ಕೋ.
ಬೇಗ ಸೆಲೆಕ್ಟ್ ಮಾಡ್ಕೋರು ಹೋಯ್ತವ್ರೆ.
ಅವ್ರ ತಾತ ಬತ್ತವ್ರಂತೆ, ಇವ್ರ ಅಮ್ಮ ಬತ್ತವ್ರಂತೆ, ನೋಡು ಮಾತಾಡ್ಬಿಡೋದತ್ತೆಗೆ.
ಇವಳು
ಆಯ್ತಾಯ್ತು.
ಹೊಡಿ, ಐಫೈ ಹೊಡಿ.
Bye bye.
Thumbs up ಕೊಟ್ಬಿಡು.
ಇವಳು ಅತ್ತೆ ಪಡಿ, ಇವಳು ಅತ್ತೆ ಯಾಕೆ ಪಡ್ಕೋ.
Bye, love you.
ತಗೋ. Bye bye.
ಇನ್ನು ನಾಚಿಕೆ ಬಿಡ, ಹೇಳು ಅಲ್ಲಿ ಏನೋ ರಿಯಾಕ್ಟ್ ಮಾಡೋ.
ಲವ್ you ಅಂದ್ರು ಅವಳು.
Love you ಅಂತ ಹೇಳ್ತಿದ್ದೀನಿ ನಾನು.
ಲವ್ you to ಹೇಳು.
ಬಾಯ್.
ಬಾಯ್.
ಮಾ ಬಾಯ್ ಕಣ್ರಪ್ಪ, ಬಾಯ್. ನೀನು ಹೋಗ್ತೀಯಪ್ಪ ಬಿಟ್ಬಿಟ್ಟವರೆಗೆ ಒಬ್ಳೆ ಬರ್ತೀಯ ಯಶು? Bye, See you.
Tata, see you.
ಬನ್ನಿ ಇನ್ನೊಂದ್ಸರಿ ಫ್ರೀ ಆಗಿ.
ಒಳ್ಳೆ.
Okay okay, I will meet you,
ಕೊಡಿ ನಮಗೆ.
ಬಾಯ್.
bye.
ನಾನು ಏನಂದ್ರೆ ಏನು?
ಅಂತಿದ್ಯಲ್ಲ. ಬಾಯ್, ಹುಷಾರಾಗಿ ಹೋಗ್ರಪ್ಪ. ಹ್ಞೂ ಬಾಯ್. ಏ ನನ್ನ ಮಗನ ಹುಷಾರಾಗಿ ಕರ್ಕೊಂಡೋಗ್ರವ. ಮೂರು ಗೋಪಿಕೇರಿಗೆ ಒಬ್ನೇ ಕೃಷ್ಣ ಬರ್ತಾ ಇರೋದು. ಕರ್ಣ ಹುಷಾರಾಗಿ ಕರ್ಕೋಗಪ್ಪ ಹುಡುಗಿರ್ನ ಯಾರಾದ್ರು ರೇಗ್ಸರು. ಯಶು ಮತ್ತೆ ಕರ್ಣ ಇಬ್ರು ಮನೇಲಿದ್ದಾರೆ. ನಾನು ಮತ್ತೆ ಇವ್ರು ಸ್ವಲ್ಪ ಏನೋ ಥಿಂಗ್ಸ್ಗಳು ತಗೊಂಡೋಗ್ಬೇಕಾಗಿತ್ತು, ಹಾಗಾಗಿ ಬಂದ್ವಿ ಹೊರ್ಗಡೆ. ಬರಿಯಪ್ಪ.
ರಮೇಶ್, ನೀನು ಎಲ್ಲಿ ಕೊಡ್ತೀಯಾ?
ಹಾಂ, ಆಯ್ತು.
ಹ್ಞೂ ಬರಿ ಬರಿ, ಇವಾಗ ಆಯ್ತು.
ತ್ರೀ ಬರಿ.
ಕರ್ಣ ಹೋಮ್ವರ್ಕ್ ಮಾಡ್ತಿದ್ದಾನೆ ಇವಾಗ.
ಅದು ಬರ್ತಿ, ನಾನು ಬರಿಬೇಕು ಆಗಲೇ.
ಇನ್ನೂ ಝೀರೋ ಅಲ್ಲ ಅದು, ಈ.
ರಫ್ ನೋಟ್ಸ್ ರಫ್ ನೋಟ್ಸಲ್ಲಿ ಪ್ರಾಕ್ಟೀಸ್ ಮಾಡಿ.
ಸರಿ ಆಯ್ತು ಅಮ್ಮ. ಅಮ್ಮ, ಇದು
ನಾಟಕ ಫುಲ್ ನಾಟಕ, ಎಷ್ಟು ನಾಟಕ ಆಡ್ತಾನೆ ಅಂದರೆ ಅವನು.
ರಫು ರಫು
ರಫ್ ಅದರಲ್ಲಿ ಇಲ್ವೇನೋ, ಆಚೆಗೆ ತೆಗ್ದಿಟ್ಟೆ ನಾನು ಅವತ್ತು ಡೈರಿ ಅದು.
ಡೈರಿ.
ಟನ್.
ಓ, ಏನದು? ಓ,
ನಮ್ಮ ಅಪ್ಪನ ಇಲ್ಲಿ.
ವೆರಿ ಗುಡ್. ಯಾರು ಹಾಕಿರೋದು?
ಇಲ್ಲಿ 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 ಇಲ್ಲಿ.
ಅಮ್ಮ, ಇಲ್ಲಿ ಯಾರು ಹಾಕಿರೋದು?
ನಮ್ಮಮ್ಮ.
ಅಷ್ಟೊಂದು ಪೇಜ್ ಬರ್ದ್ಬಿಟ್ಟಿದ್ಯಾ ಕರ್ಣ ರಫ್ ನೋಟ್ಸಲ್ಲಿ?
ಹ್ಮ್.
ಪರವಾಗಿಲ್ವೇ?
ಹ್ಮ್, ಬರಿ ಬೈ.
ಹ್ಞೂ ಬೈಗೆ ಹೋಗಿ ಬರಿ.
ಅಷ್ಟ್ಬಿಡಮ್ಮ. A B C D
ಬರಿ.
A
ಹೇಳ್ಕೊಡು.
B C D E F.
Karna homework ಬರೀತಾ ಇದ್ದ, ಹಾಗೆ ನಾನು ಅಡುಗೆ ಮಾಡೋಣ ಅಂತ ಅಂದ್ಕೊಂಡು ಬಂದೆ. ನಾನಿವಾಗ chicken Gravy ಮಾಡ್ತಾಯಿದ್ದೀನಿ. ಮೊದಲಿಗೆ ಎಣ್ಣೆ ಕಾಯೋಕ್ಕಿಟ್ಟು ಅದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಶುಂಠಿ ಜಜ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಶುಂಠಿ ಹಸಿ ಸ್ಮೆಲ್ ಹೋಗೋವರೆಗೂ ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಬೇಕು ಶುಂಠಿನ. ಶುಂಠಿ ಹಸಿ ಸ್ಮೆಲ್ ಹೋಗಾದ್ಮೇಲೆ ಅದಕ್ಕೆ ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮೆಣಸಿನ್ಕಾಯಿ ಹಾಗೆ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಅದಕ್ಕೆ ಚಿಕನ್ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಚಿಕನ್ನ ಸ್ವಲ್ಪ ಒಂದೆರಡು ನಿಮಿಷಗಳ ಕಾಲ ಹಾಗೆ ಎಣ್ಣೆಲೇ ಫ್ರೈ ಮಾಡಿಕೊಂಡು ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಅರಿಶಿನ ಪುಡಿನ ಹಾಕ್ಕೊಳ್ಬೇಕು.
ರೆಸಿಪಿ ವಿಡಿಯೋ ಮಾಡೋ ಟೈಮಲ್ಲೇ ಒಂದು ಕಾಲ್ ಬಂತು, ಹಾಗಾಗಿ ವಿಡಿಯೋನ ಪೂರ್ತಿ ಮಾಡೋಕ್ಕಾಗಲಿಲ್ಲ. ಉಪ್ಪು ಮತ್ತು ಅರಿಶಿಣ ಹಾಕಾದ್ಮೇಲೆ ಅದಕ್ಕೆ ನಾಲ್ಕರಿಂದ ಐದು ಟೊಮ್ಯಾಟೊನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಮಟನ್ ಸಾಂಬಾರು ಪುಡಿ, ಸ್ವಲ್ಪ ಚಿಕನ್ ಮಸಾಲ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ರೆ chicken masala ready to eat. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.